Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಜೀರೇನಿಯಂ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಅದಕ್ಕೆ ನಾವು ಈ ಚಳಿಗಾಲದಲ್ಲೆಲ್ಲ ಹೇಗೆ ನಾವು ಆರೈಕೆನ ಮಾಡಬೇಕು, ಮತ್ತು ಎಷ್ಟು ಗಂಟೆಗಳ ಕಾಲ ಬಿಸಿಲು ಬೇಕು, ಮತ್ತು ನಾವು ಅದಕ್ಕೆ ಯಾವ್ಯಾವ ಫರ್ಟಿಲೈಸರನ್ನು ಹಾಕ್ಬೋದು ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಖುಷಿ ಕೊಡುತ್ತೆ. Thank you friends. ನಾನು ನಿಮಗೆ ಯಾವುದಾದ್ರೂ ಗೊಬ್ಬರಗಳು ಅಥವಾ ಕೊಕ್ಕೋ ಪೀಟು, ಭತ್ತದ ಹೊಟ್ಟು ಮತ್ತು ಬೂದಿ ಎಲ್ಲವೂ ಆನ್ಲೈನಲ್ಲಿ ಸಿಗುತ್ತೆ. ಫ್ಲಿಪ್ಕಾರ್ಟಿಂದ ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ನಾವು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಾಡಕ್ಟ್ ಲಿಂಕನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಆ ಪ್ರಾಡಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಫ್ಲಿಪ್ಕಾರ್ಟಿಂದ ತರಿಸ್ಕೋಬೋದು. ಎಲ್ಲವೂ ಸಿಗತ್ತೆ ಅಲ್ಲಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವೆಲ್ಲ ನನ್ನ ಜಿರೇನಿಯಂ ಕಲೆಕ್ಷನ್ಸ್. ನನ್ನ ಹತ್ರ ಒಂದು 7ರಿಂದ 8 ಕಲರ್ ಇರ್ಬೋದು. ನೋಡಿ, ಇದು ಒಂದು ವೈಟ್ ಮಿಕ್ಸು, ಮತ್ತು ಇದು ಪಿಂಕು ಸಿಂಗಲ್ ಪೆಟಲು. ಇದರೊಳಗಡೆ ಸಿಂಗಲ್ ಪೆಟಲ್ಲು ಮತ್ತು ಡಬಲ್ ಪೆಟಲು ಎರಡು ವೆರೈಟಿ ಬರುತ್ತೆ. ಮತ್ತು ಡಾರ್ಕ್ ಆ್ಯಂಡ್ ಅಂದರೆ ಗಿಡ್ಡ ಗಿಡದಲ್ಲಿ ಹೂವಾಗೋದು ಮತ್ತು ಉದ್ದ ಗಿಡದಲ್ಲಿ ಹೂವಾಗೋದು ಅಂತ ಎರಡು ವೆರೈಟಿನೂ ಬರುತ್ತೆ. ನೋಡಿ, ಇದರೊಳಗಡೆ ಹುಳ ಬಂದ್ಬಿಟ್ಟಿದೆ. ಕೆಲವು ಹುಳಗಳು ಬರುತ್ತೆ, ಹಾಗಾಗಿ ನಾವು ಇದಕ್ಕೆ ಹೂವನ್ನು ತಿನ್ನತ್ತೆ. ಅದಕ್ಕೆ ನೀವು ಮೊನೊಸಿಲ್ನ ಸ್ಪ್ರೇ ಮಾಡಿದರೆ ಆ ಹುಳ ಸಾಯತ್ತೆ. ನಾವು ಆಲ್ರೆಡಿ ನಾನು ನೀರ್ಸೋಣೆ ಗಿಡದಲ್ಲಿ ಹುಳ ಬರುತ್ತಲ್ಲ, ಅದೇ ರೀತಿಯ ಹುಳ ಇದರಲ್ಲಾಗತ್ತೆ. ಹಾಗೆ ನೋಡಿ, ಇದು ಒಣಗಿರುವಂಥ ಕಡ್ಡಿನೆಲ್ಲ ನಾವು ಕಟ್ ಮಾಡ್ತಾ ಬಂದರೆ ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ, ಮತ್ತು ಅದು ಚೆನ್ನಾಗಿ ಹೂವಾಗತ್ತೆ, ಮತ್ತೆ ಮತ್ತೆ ಹೂವಾಗೋಕ್ಕೆ ಹೆಲ್ಪ್ ಆಗತ್ತೆ. ನೋಡಿ, ಈ ರೀತಿ ಸೀಡ್ಸ್ ಆಗತ್ತೆ ಅದರಿಂದ. ಇದನ್ನು ನಾವು ಒಣಗಲಿಕ್ಕೆ ಬಿಟ್ಟರೆ ಇದರಿಂದ ನಾವು ಕೂಡ ಗಿಡನ ಮಾಡ್ಕೋಬೋದು. ಸೀಡ್ಸಿಂದಾನು ಇದನ್ನು ಬೆಳ್ಕೋಬೋದು, ಮತ್ತು ಕಟಿಂಗಿಂದಾನು ಬೆಳ್ಕೋಬೋದು. ನಾನು ಆಲ್ರೆಡಿ ಇದನ್ನು ಕಟಿಂಗನ್ನು ಹೇಗೆ ಬೆಳೆಸೋದು ಅಂತ ಎಲ್ಲ ಹೇಳಿದ್ದೀನಿ. ಮತ್ತು ನಾನು ಇದನ್ನು ಯಾವ ರೀತಿ ಆರೈಕೆಗಳನ್ನು ಮಾಡಿದ್ದೀನಿ ಅಂತ ಕೂಡ ನನ್ನ ವಿಡಿಯೋದಲ್ಲಿ ಇದೆ, ಬೇಕಾದರೆ ನೋಡಿ. ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ಹೂವಾಗತ್ತೆ. ಇದು ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು ಇದನ್ನು. ಹಾಗಂತ ದಿನವಿಡೀ ಬಿಸಿಲು ಬಂದರೆ ಗಿಡ ಚೆನ್ನಾಗಾಗಲ್ಲ. ನೋಡಿ, ಈ ಗಿಡ ಎಲ್ಲ ಒಂದು 2ರಿಂದ 3 ಗಂಟೆಗಳ ಕಾಲ ಮಾತ್ರ ಬಿಸಿಲು ಬರುತ್ತೆ. ಆದರೆ ನೋಡಿ, ಇಲ್ಲಿಂದ ಒಂದು 5ರಿಂದ 6 ಗಂಟೆಗಳ ಕಾಲ ಬಿಸಿಲಿರತ್ತೆ. ಹಾಗಾಗಿ ಎಲ್ಲ ಎಲೆ ಸ್ವಲ್ಪ ಹಳದಿ ಆಗಿಬಿಟ್ಟಿದೆ. ನೋಡಿ, ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗತ್ತೆ. 2ರಿಂದ 3 ಗಂಟೆಗಳ ಕಾಲ ಬಿಸಿಲು ಬಂದರೂ ಕೂಡ ಇದಕ್ಕೆ ಸಾಕಾಗತ್ತೆ. ಇನ್ಮೇಲೆ ತುಂಬ ಬಿಸಿಲು ಬರುತ್ತಲ್ಲ, ಹಾಗಾಗಿ ನಾವು 2ರಿಂದ 3 ಗಂಟೆ ಬಿಸಿಲು ಬರೋ ಜಾಗದಲ್ಲಿ ಇದನ್ನು ಇಡ್ಬೋದು. ಮತ್ತು ನೇರವಾಗಿ ನೀರನ್ನು ನಾವು ಈ ಎಲೆ ಹೂವಿನ ಮೇಲೆ ಹಾಕಿದರೆ ಹೂ ಬೇಗ ಹಾಳಾಗ್ಬಿಡತ್ತೆ. ಹಾಗೆ ಇದಕ್ಕೆ ನೀರು ಕಡಿಮೆ ಸಾಕಾಗತ್ತೆ. ಹಾಗಾಗಿ ನಾವು 2 ದಿನಕ್ಕೆ ಒಂದು ಸಾರಿ ನೀರು ಹಾಕಿದರೂ ಸಾಕಾಗತ್ತೆ. ಬೇಸಿಗೆನಲ್ಲಿ ಅಂದರೆ ತುಂಬ ಬಿಸಿಲು ಬರುವಂಥ ಟೈಮಲ್ಲಿ ನಾವು ಡೈಲಿ ಒನ್ಸ್ ನೀರು ಹಾಕಿದರೆ ಸಾಕಾಗತ್ತೆ. ಹಾಗೆ ನಾವು ಈ ಕಟಿಂಗನ್ನು ನೋಡಿ, ಈ ರೀತಿ ಉದ್ದವಾಗಿರುವಂಥ ಕಟಿಂಗನ್ನು ಕಟ್ ಮಾಡ್ತಾ ಬಂದರೆ ಗಿಡ ಅಗಲವಾಗಿ ಬೆಳೆಯುತ್ತೆ ಮತ್ತು ಚೆನ್ನಾಗಿ ಬೆಳೆಯುತ್ತೆ. ಆ ಕಟಿಂಗನ್ನು ನಾವು ಮತ್ತೆ ಮತ್ತೊಂದು ಗಿಡನ ಬೆಳೆಸೋದಕ್ಕೆ ಉಪಯೋಗಿಸ್ಬೋದು. ಹಾಗೆ ಎಸೆಯೋ ಬದಲು ನಾವು ಆ ಕಟಿಂಗನ್ನು ಹಾಕೋದ್ರಿಂದ ಮತ್ತಷ್ಟು ಗಿಡಗಳನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಹೂವಾಗ್ತಾ ಇದೆ. ಎಲ್ಲ ಹೂವು ಅಷ್ಟೇ ಕಲರ್ಸು ತುಂಬ ಚೆನ್ನಾಗಿ ಆಗ್ತಾ ಇದೆ. ನೋಡಿ, ಇದು ನಾನು ಸೀಡ್ಸಿಂದ ಗ್ರೋ ಮಾಡಿರೋ ಅಂಥ ಗಿಡ. ಇನ್ನೂ ಹೂವಾಗಿಲ್ಲ, ಹೂ ಮೊಗ್ಗು ಬರ್ತಾ ಇದೆ. ಅದು ಹೂ ಬಿಟ್ಟ ಮೇಲೆ ಯಾವ ಕಲರ್ ಆಗುತ್ತೆ ಅಂತ ತೋರಿಸ್ತೀನಿ. ನಾನು ಮೇ ಟೈಮಲ್ಲಿ ಅದನ್ನು ಸೀಡ್ಸನ್ನು ಮಾಡ್ಕೊಂಡಿದ್ದೆ. ಈಗಲೇ ನಾವು ಅದು ಸೀಡ್ಸ್ ಆಗಲಿಕ್ಕೆ ಬಿಟ್ಟುಬಿಟ್ರೆ ಏನಾಗತ್ತೆ ಅಂತ ಹೂವು ಕಡಿಮೆ ಆಗತ್ತೆ ಗಿಡದಲ್ಲಿ. ಹಾಗಾಗಿ ನಾವು ಅದನ್ನು ಹೂವಾಗಿರೋದನ್ನು ಕಟ್ ಮಾಡ್ತಾ ಬಂದರೆ ಬೇಗ ಹೂವು ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಇದರ ಒಣಗಿದ ಎಲೆಗಳು ತುಂಬ ಬರುತ್ತೆ ನೋಡಿ, ಈ ರೀತಿ ಒಣಗಿದ ಎಲೆಗಳು ಮತ್ತು ಸ್ವಲ್ಪ ಈ ರೀತಿಯಾಗಿರುತ್ತಲ್ಲ, ಇದು ಕಾಮನ್ ಆಗಿ ಈ ಗಿಡದಲ್ಲಿ ಕಾಮನ್ ಆಗಿರುತ್ತೆ. ಮತ್ತು ನೀರು ಜಾಸ್ತಿ ಆದರೂ ಕೂಡ ಈ ರೀತಿ ಆಗತ್ತೆ, ಇಲ್ಲ ಬಿಸಿಲು ಜಾಸ್ತಿ ಆದರೂ ಕೂಡ ಈ ರೀತಿ ಆಗತ್ತೆ. ಇಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಟೈಪಲ್ಲಿ ಜಾಸ್ತಿ ಆಗಿದೆ. ಈ ಟೈಪ್ ನೋಡಿ ನೋಡಿ ಎಲ್ಲ ಈ ರೀತಿ ಆಗಿದೆ. ಇಲ್ಲಿ ಬಿಸಿಲು ಜಾಸ್ತಿ ಇತ್ತು, ಹಾಗಾಗಿ ಈ ರೀತಿ ಆಗಿದೆ. ನೋಡಿ, ಇಲ್ಲಿ ಬಿಸಿಲು ಕಡಿಮೆ ಇದೆ, ಆ ರೀತಿ ಅಷ್ಟೊಂದು ಹಾಗಾಗಿಲ್ಲ. ಕೆಲವು ಹಳೆ ಎಲೆಗಳು ಒಣಗೋದು ಸಾಮಾನ್ಯವಾಗಿರುತ್ತೆ, ಅದನ್ನು ನಾವು ತೆಗಿತಾ ಇರಬೇಕು. ನೋಡಿ, ಈ ರೀತಿ ಒಣಗಿದ ಎಲೆಗಳನ್ನು ತೆಗಿತಾ ಬಂದರೆ ಅದಕ್ಕೆ ಪೌಷ್ಟಿಕ ಆಹಾರ ಚೆನ್ನಾಗಿ ಸಿಗತ್ತೆ ಉಳಿದ ಕೊಂಬೆಗೆಲ್ಲ. ಹಾಗಾಗಿ ಗಿಡ ಚೆನ್ನಾಗಿ ಬರುತ್ತೆ, ಹೂವು ಮೊಗ್ಗು ಚೆನ್ನಾಗಿ ಬರುತ್ತೆ, ತುಂಬ ಬಂಚಸ್ ಬರುತ್ತೆ ನೋಡಿ. ಇದಕ್ಕೆ ನಾವು ಫರ್ಟಿಲೈಸರ್ ಅಂತ ಬಂದರೆ ಇದಕ್ಕೆ ನಾವು ಸಗಣಿಯಿಂದ ಮಾಡಿರುವಂಥ ಫರ್ಟಿಲೈಸರ್ ಒಳ್ಳೆಯ ಫರ್ಟಿಲೈಸರು. ಮತ್ತು ನೀವು ಯಾವುದೇ ರೀತಿ ಫರ್ಟಿಲೈಸರನ್ನು ಇದಕ್ಕೆ ಹಾಕಬಹುದು. ಯಾಕಂದರೆ ಇದು ಹಾರ್ಡಿ ಪ್ಲ್ಯಾಂಟು, ಹಾಗಾಗಿ ಇದಕ್ಕೆ ಫರ್ಟಿಲೈಸರ್ ತುಂಬ ಬೇಕು. ಮತ್ತು ಇದು ತುಂಬ ಹೂ ಬಿಡೋದ್ರಿಂದ ಒಂದಷ್ಟು ನೀವು ವಾರಕ್ಕೆ ಒಂದು ಸಾರಿ ಯಾವುದಾದ್ರೂ ಫರ್ಟಿಲೈಸರನ್ನು ಹಾಕ್ತಾ ಬಂದರೆ ಹೂ ಚೆನ್ನಾಗಿ ಬರುತ್ತೆ, ಗಿಡ ಹೆಲ್ದಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಅಷ್ಟೊಂದು ಫಂಗಸ್ ಆಗಲ್ಲ. ಆದರೂ ಕೂಡ ನೀವು ತಿಂಗಳಿಗೊಂದು ಸಾರಿ ಯಾವುದಾದ್ರೂ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿ, ನೀಮ್ ವಾಟರನ್ನು ಸ್ಪ್ರೇ ಮಾಡಿ, ಇಲ್ಲ ಸೋಪಿನ ನೀರನ್ನು ಸ್ಪ್ರೇ ಮಾಡಿ, ಇಲ್ಲ ಅಡುಗೆ ಸೋಡಾನ ಸ್ಪ್ರೇ ಮಾಡಿ, ಹೀಗೆ ಆರ್ಗ್ಯಾನಿಕ್ ಆಗಿ ಯಾವುದೇ ಪೆಸ್ಟಿಸೈಡನ್ನು ಕೂಡ ನೀವು ಇದಕ್ಕೆ ಸ್ಪ್ರೇ ಮಾಡ್ಬೋದು. ಹಾಗಾದರೆ ಗಿಡ ಹೆಲ್ದಿಯಾಗಿ ಬರುತ್ತೆ. ಹಾಗೆ ನಾವು ಇದಕ್ಕೆ ಒಂದು ತಿಂಗಳಿಗೆ ಒಂದು ಸಾರಿನಾದರೂ ಡ್ರೈ ಗೊಬ್ಬರನ ಹಾಕ್ತಾ ಇರಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನಾನು ಇವತ್ತು ಯಾವ ಗೊಬ್ಬರನ ಹಾಕ್ತೀನಿ ಅಂತ ತೋರಿಸ್ತೀನಿ. ಹಾಗೆ ನೀವು ಇದಕ್ಕೆ ತುಂಬ ದೊಡ್ಡ ಸೈಜ್ ಪಾಟೇನು ಬೇಕಾಗಲ್ಲ. ನೋಡಿ, ಇದು 10 ಇಂಚ್ ಪಾಟು, ಅದರಲ್ಲೇ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ. 10 ಇಂಚ್ ಪಾಟ್ ಇದ್ದರೂ ಸಾಕಾಗತ್ತೆ. ಇದು ನೋಡಿ ಒಂದು 6 ಇಂಚ್ ಪಾಟು. ಇದು ನಾನು ಸಿಮೆಂಟಿಂದ ಮಾಡಿರುವಂಥ, ನಾನೇ ಮಾಡಿರುವಂಥ ಪಾಟು. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ನೋಡಿ. ಸಣ್ಣ ಗಿಡಕ್ಕೆ ಸಣ್ಣ ಸಣ್ಣ ಪಾಟೇ ಸಾಕಾಗತ್ತೆ. ತುಂಬ ದೊಡ್ಡ ಗಿಡ ಆದಮೇಲೆ ನೀವು ಇದನ್ನು ದೊಡ್ಡ ಸೈಜ್ ಪಾಟಿಗೆ ಹಾಕ್ಕೋಬೋದು. ನಾವು ದೊಡ್ಡ ಸೈಜ್ ಪಾಟಲ್ಲಿ ಹಾಕಿದಾಗ ನೀರು ಅದರೊಳಗಡೆ ನಿಂತ್ಕೊಳ್ಳುತ್ತಲ್ಲ, ಹಾಗಾಗಿ ಆದಷ್ಟು ಗಿಡದ ಸೈಜ್ ನೋಡಿಕೊಂಡು ನೀವು ಇದಕ್ಕೆ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಹಾಗೆ ನೋಡಿ ಎಷ್ಟು ಡ್ರೈ ಆಗಿದೆ ಮಣ್ಣು, ಮೇಲಿನ ಮಣ್ಣೆಲ್ಲ ಡ್ರೈ ಆಗಿದೆ. ಹಾಗಿದ್ರೆ ಮಾತ್ರ ನಾವು ನೀರನ್ನು ಹಾಕಬೇಕು. ನೋಡಿ, ನಾನು ಬಂದರೆ ನನ್ನ ಬೆಕ್ಕು ಬರ್ತದೆ. ಬಂಗಾರಿ ಬಂಗಾರಿ, ನೀನು ಗೊಬ್ಬರ ಹಾಕ್ತೀಯಾ? ನೋಡಿ, ನಾನಿಲ್ಲಿ ಇದಕ್ಕೆ ಸ್ವಲ್ಪ ಸುಣ್ಣ ಮತ್ತು ನೀಮ್ ಪೌಡ್ರು ಮತ್ತು ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ವರ್ಮಿ ಕಂಪೋಸ್ಟು, ನೀವು ಬೇಕಾದರೆ ಕೌಡಂಗ್ ಕಂಪೋಸ್ಟ್ನು ಕೂಡ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವೆಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ನೋಡಿ ಇಲ್ಲಿ ಮಣ್ಣನ್ನು ಲೂಸ್ ಮಾಡ್ಕೊಳ್ತೀನಿ. ಮಣ್ಣನ್ನು ಸ್ವಲ್ಪ ಟೈಟಾಗಿರುತ್ತೆ, ಹಾಗಾಗಿ ನಾವು ಮಣ್ಣನ್ನು ಲೂಸ್ ಮಾಡಿಕೊಂಡಾಗ ನೀರು ಹಾಕಿರೋದು ಕೆಳಗಡೆ ಹೋಗುತ್ತೆ ಮತ್ತು ಬೇರಿಗೆ ಚೆನ್ನಾಗಿ ಆಕ್ಸಿಜನ್ ಸಿಗತ್ತೆ. ಹಾಗಾಗಿ ಮಣ್ಣನ್ನು ಲೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಲೂಸ್ ಮಾಡಿಕೊಂಡು ನಾನು ಗಿಡದ ಬುಡಕ್ಕೆ ಗೊಬ್ಬರನ ಹಾಕಲ್ಲ. ನೋಡಿ, ಒಂದು ಗಿಡಕ್ಕೆ ಇಷ್ಟು ಗೊಬ್ಬರನ ಹಾಕ್ತೀನಿ. ಇಷ್ಟು ಗೊಬ್ಬರ ಹಾಕಿದರೆ ಸಾಕಾಗತ್ತೆ. ಹೀಗೆ ಹಾಗೆ ಇದನ್ನು ಮುಚ್ಚಿಬಿಡ್ತೀನಿ. ನೋಡಿ, ಎಷ್ಟೊಂದು ಕಸ ಸಿಕ್ಕಿದೆ. ನಾನು ತುಂಬ ದಿವಸ ಆಗೋಗಿತ್ತು ಇದನ್ನೆಲ್ಲ ತೆಗೆದೆ, ಕೆಳಗಡೆ ಕೂಡ ಬಂದುಬಿಟ್ಟಿತ್ತು, ಸುಮಾರು ಬಿದ್ದುಬಿಟ್ಟಿತ್ತು. ನೋಡಿ, ಎಲ್ಲ ಎಲೆಗಳನ್ನು ತೆಗೆದುಬಿಟ್ಟಿದ್ದೀನಿ. ಈಗ ನಾವು ಈ ರೀತಿ ಸ್ವಲ್ಪ ಹಣ್ಣಾಗಿರೋದನ್ನು ತೆಗೆದ್ರೆ ಇನ್ನೊಂದಷ್ಟು ದಿವಸ ನಾವು ತೆಗೆಯೋ ಅವಶ್ಯಕತೆ ಇರಲ್ಲ. ಇಲ್ಲಾಂದರೆ ನಾವು ವಾರಕ್ಕೊಂದು ಸಾರಿ ಒಣಗಿದ ಕಡ್ಡಿ ಮತ್ತು ಒಣಗಿದ ಎಲೆಗಳನ್ನೆಲ್ಲ ತೆಗೀತಾ ಇದ್ದರೆ ಗಿಡ ಹೆಲ್ದಿಯಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಜಿರೇನಿಯಂ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.